ಕರಾವಳಿಯ ಶಾಂತಿ ಕದಡುತ್ತಿದ್ದ ಗೋಹತ್ಯೆ ಹತ್ತಿಕ್ಕೋದಕ್ಕೆ ದಿಟ್ಟ ಹೆಜ್ಜೆಯನ್ನ ಇಡಲಾಗಿದೆ. ಫೈರಿಂಗ್ ಬಳಿಕ ಇದೀಗ ಗೋಹತ್ಯೆ ನಡೆಸಿದವರ ಮನೆ ಜಪ್ತಿ ಮಾಡ್ತಾ ಇರೋದು. dharmasthala police ಠಾಣೆಯಲ್ಲಿ ದಾಖಲಾಗಿದ್ದಂತ ಪ್ರಕರಣ ಆರೋಪಿ ಇಬ್ರಾಹಿಂ ಖಲೀಲ್ ಎಂಬಾತನ ಮನೆಯನ್ನ ಜಪ್ತಿ ಮಾಡಿದ್ದಾರೆ. ಸಜಿಪನಡು ಗ್ರಾಮದ ತಂಚಿಪೆಟ್ಟು ಎಂಬಲ್ಲಿನ ಮನೆಯನ್ನ ಜಪ್ತಿ ಮಾಡಿರೋದು. ಮತ್ತೊಬ್ಬ ಆರೋಪಿ ಮೊಹಮ್ಮದ್ ಸಿನಾನ್ ಎಂಬಾತನ ಕೋಣೆ ಜಪ್ತಿ ಮಾಡಲಾಗಿದೆ. ಸಜಿಪಪಡು ಗ್ರಾಮದ ಕೋಟೆ ಕಣಿಯಲ್ಲಿದ್ದಂತ ಕೋಣೆಯನ್ನ ಜಪ್ತಿ ಮಾಡಿದ್ದಾರೆ. ಕರ್ನಾಟಕ ಗೋಹತ್ಯೆ ನಿಷೇಧ ಕಾಯ್ದೆಯಡಿ ಮನೆ ಕೋಣೆ ಜಪ್ತಿ ಮಾಡಲಾಗಿದೆ. ಗೋಹತ್ಯೆ ತಡೆಗೆ sp arun kumar ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಗೋಹತ್ಯೆ ಮಾಡಬಾರ್ದು ಅನ್ನುವಂಥದ್ದು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನೇ ತರಲಾಗಿದೆ. ಹಾಗಿದ್ರೂ ಕೂಡ ಕೆಲವರು ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ನಾವು dakshina kannada ಕರಾವಳಿ ಈ ಭಾಗದಲ್ಲಿ ಇದೊಂದು ವಿಚಾರ ಸಾಕಷ್ಟು ರೀತಿಯಾದಂಥ ಅನಾಹುತಗಳಿಗೆ ಮತ್ತು ಶಾಂತಿ ಕದಡುವಂಥ ಕೆಲಸಗಳಿಗೆ ಕಾರಣವಾಗ್ತಾ ಇತ್ತು. ಫೈರಿಂಗ್ ಮಾಡೋದು, ಅರೆಸ್ಟ್ ಮಾಡೋದು, ಬಿಟ್ಟು ಕಳಿಸೋದು ಇದು ತೀರಾ ಕಾಮನ್ ಆಗಿತ್ತು. ಅದಕ್ಕೆ ಈಗೇನು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಯಾರ್ಯಾರು ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ದಾರೋ ಅಂಥವ್ರ ಮನೆಗಳನ್ನೇ ಜಪ್ತಿ ಮಾಡ್ಬಿಡೋದು. ಸೊ ಆ ಕೆಲಸಕ್ಕೆ ಮುಂದಾಗ್ತಾ ಇರೋದು. ಇದಕ್ಕೆ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸ್ತಿದ್ದಾರೆ. ಒಳ್ಳೆ ಕೆಲಸ, ಇಂಥವ್ರಿಗೆ ಇಲ್ಲಿ ಮನೇನೂ ಇರಬಾರ್ದು, ಏನೂ ಇರಬಾರ್ದು. ಈ ಥರ ಕೆಲಸ ಮಾಡೋದ್ರಿಂದ ಅಟ್ಲೀಸ್ಟು ನಾವು ಮನೆ ಕಳ್ಕೊಳ್ತೀವಿ ಅನ್ನುವಂಥ ಭಯಕಾರು ಇಂಥ ಕೃತ್ಯಗಳಲ್ಲಿ ಭಾಗಿಯಾಗೋದಿಲ್ಲ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಕೆಲವರ ಅಂದರೆ ಈ ಥರದ ಪ್ರಕರಣಗಳಲ್ಲಿ ಭಾಗಿಯಾಗ್ತಿದ್ದಂಥ ಕೆಲವರು ಮನೆಗಳನ್ನು ಜಪ್ತಿ ಮಾಡುವುದರಲ್ಲೂ ಕೂಡ ಯಶಸ್ವಿ ಆಗಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಯಾರೇ ಈ ಥರದ ಕೃತ್ಯಗಳಲ್ಲಿ ಭಾಗಿಯಾದರೂ ಅಂಥವರ ಮನೆಗಳನ್ನು ಜಪ್ತಿ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಇನ್ನು ಮೇಲಾದ್ರೂ ಹಾಗಿದ್ರೆ ಬದಲಾವಣೆ ಆಗತ್ತಾ, ಗೋಹತ್ಯೆಗೆ ನಿಷೇಧ ಆಗತ್ತಾ, ಅಟ್ಲೀಸ್ಟ್ ಇದರಲ್ಲಿ ಪ್ರಮಾಣವಾದರೂ ಕುಗ್ಗುತ್ತಾ ಅನ್ನೋದೊಂದು ನಂಬಿಕೆ ಇಟ್ಕೊಂಡು ಕಾಯ್ತಾ ಇದ್ದಾರೆ.
ಎಕ್ಕಡ ಬಿಡ್ತೀನಿ.
ಬಿಡಲಿಲ್ಲ.
ಹಾಂ, ಬಿಡಲಿಲ್ಲ ಅಂದರೆ ನಂದೇ.